ನಮಸ್ತೆ, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ಇದು ಏನು ಅಂತ ನಿಮಗೆ ಗೊತ್ತೇ ಇರ್ಬೋದು, ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಇದಕ್ಕೆ ಕನ್ನಡದಲ್ಲಿ ಗೆರಸಿ ಅಂತ ಹೇಳ್ತೇವೆ, ತುಳುವಿನಲ್ಲಿ ತಡ್ಪೆ ಅಂತಲೂ, ಆಮೇಲೆ ನಮ್ಮ ಭಾಷೆಯಲ್ಲಿ ಅಂದ್ರೆ ಹವ್ಯಕದಲ್ಲಿ ಕೆರೆಶಿ ಅಂತಲೂ ಕೂಡ ಹೇಳ್ತಾರೆ. ಮೊದಲಿನವರಿಗೆ ಪ್ರತಿಯೊಂದಕ್ಕೂ ಇದು ಉಪಯೋಗ ಆಗ್ತಾ ಇತ್ತು. ಈಗ ಅಕ್ಕಿಯಿಂದ ಕಡಿ ಅಕ್ಕಿ ಅಂತ ಸಣ್ಣ ಅಕ್ಕಿಯನ್ನು ಬೇರೆ ಮಾಡಿ ಮಾಡಲಿಕ್ಕೆ ಆಗಿರ್ಬೋದು, ಕಲ್ಲು ಅಕ್ಕಿಯಿಂದ ಕಲ್ಲು ಹೆಕ್ಲಿಕ್ಕೆ ಆಗಿರ್ಬೋದು, ಕರಿಮೆಣಸಿಂದ ಹೊಟ್ಟು ಬೇರೆ ಮಾಡಲಿಕ್ಕೆ ಆಗಿರ್ಬೋದು, ಪ್ರ ಭತ್ತವನ್ನು ಹೀಗೆ ಗಾಳಿಗೆ ಹಿಡಿಲಿಕ್ಕೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇದು ಬೇಕಾಗ್ತಿತ್ತು. ಈಗ ಇದರ ಉಪಯೋಗ ಕಮ್ಮಿ ಆಗಿದೆ ಹೌದು, ಆದರೆ ಬೇಕಾಗ್ತದೆ. ಈಗ ನಾನಿಲ್ಲಿ ಈ ವಿಷಯ ವಿಡಿಯೋದಲ್ಲಿ ಏನು ಹೇಳಿಕ್ಕೆ ಹೊರಟಿದ್ದೇನೆ ಅಂದರೆ, ಇದನ್ನು ಉಪಯೋಗಿಸುವುದು ಹೌದು, ಅದು ಸಂರಕ್ಷಣೆ ಮಾಡಬೇಕಲ್ಲ ನಾವು, ಅದು ಒಳ್ಳೆಯದಾಗಿ ಇರಬೇಕಾದ್ರೆ ಅದನ್ನು ನಾವು ಬಾಳಿಕೆ ಬರಬೇಕು. ಅದು ಅದಕ್ಕೆ ಏನು ಮಾಡ್ಬೋದು ಅಂತ ನಾನು ಹೇಳ್ತೇನೆ. ಮೊದಲಿನವರು ಇದಕ್ಕೆ ಸಗಣಿಯನ್ನು ಹಚ್ಚಿ ವರ್ಷಕ್ಕೊಮ್ಮೆ ಸಗಣಿ ಎರಡು ಮೂರು ಸಲ ಏನಾದರೂ ಹಚ್ಚಿ ಇಡ್ತಾ ಇದ್ರು. ಈಗ ಒಂದು ಅದಕ್ಕೆ ಬೇರೆ ಏನು ಪೇಸ್ಟನ್ನು ಹಚ್ಚಿ ಅದನ್ನು ಸಂರಕ್ಷಣೆ ಮಾಡ್ಬೋದು, ಅದನ್ನು ಈ ವಿಡಿಯೋದಲ್ಲಿ ನೋಡುವ. ನಿಮಗೆ ಅನ್ನಿಸ್ಬೋದು ಈ ಕಾಲದಲ್ಲಿ ಇದನ್ನೆಲ್ಲ ಯಾರು ಉಪಯೋಗಿಸ್ತಾರೆ ಅಂತ. ನಿಮಗೆ ಒಮ್ಮೆ ಇದರ ಉಪಯೋಗ ಗೊತ್ತಾದರೆ ಉಂಟಲ್ಲ, ನೀವು ಕೂಡ ತಂದು ಉಪಯೋಗಿಸ್ತೀರಿ. ಅಷ್ಟು ಉಪಯೋಗಗಳು ಉಂಟು ಇದರಲ್ಲಿ. ಮತ್ತೆ ಇದು ಒಂದು ಲಕ್ಷ್ಮೀ ಸ್ವರೂಪ, ಅಂದರೆ ಈ ಇದು ಗೆರಸಿ ಮನೆಯಲ್ಲಿದ್ದರೆ ಒಂದು ಲಕ್ಷ್ಮೀ ಸ್ವರೂಪ, ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಹಾಗೆ ಉಪಯೋಗಗಳು ಹಾಗೆ ತುಂಬ ಉಪಯೋಗಗಳು ಉಂಟು. ನಾನಿದರಲ್ಲಿ ಕೆಲವೊಮ್ಮೆ ಅಕ್ಕಿಯನ್ನು ಕೇರು ಕೇರುದು ಅಂತ ಹೇಳುದು ನಾವು, ಅಕ್ಕಿ ಮತ್ತು ಕರಿಮೆಣಸನ್ನು ನಾನು ಆದರೆ ಮುಂದಿನ ವಿಡಿಯೋದಲ್ಲಿ ಯಾವಾಗಾದ್ರೂ ತೋರಿಸ್ತೇನೆ. ಕರಿಮೆಣಸಿಂದ ಹೊಟ್ಟು ಚೆ ತೆಗಿಲಿಕ್ಕಾಗಿರ್ಬೋದು, ಇದನ್ನೆಲ್ಲ ಇದರಲ್ಲಿ ನಾವು ಖಂಡಿತ ಯೂಸ್ ಮಾಡ್ತೇವೆ ಹಳ್ಳಿಗಳಲ್ಲಿ. ನಾನಿಲ್ಲಿ ಮತ್ತೆ ಈಗ ಮೆಣಸು ತೊಳೆದು ಒಣಗಿಸ್ಲಿಕ್ಕಾಗಿರ್ಬೋದು, ರಾಗಿ ಒಣಗಿಸುವುದು, ಯಾವುದನ್ನು ಒಣಗಿಸ್ಲಿಕ್ಕಿದ್ರೂ ನಾನು ಇದರಲ್ಲೇ ಯೂಸ್ ಮಾಡಿ ಒಣಗಲಿಕ್ಕೆ ಇಡುವಂಥದ್ದು. ಅಷ್ಟು ಇಷ್ಟ ನನಗೆ. ಪ್ರತಿಯೊಂದಕ್ಕೂ ನಮಗೆ ಆಚೆ ಈಚೆ ತಕೊಂಡು ಹೋಗ್ಲಿಕ್ಕೆ ನೋಡಿ, ಹೀಗೆ ಆಚೆ ಈಚೆ ತಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುದು, ತುಂಬ ಅನುಕೂಲ ಆಗ್ತದೆ. ಹಾಗೆ ನಾವು ಯೂಸ್ ಮಾಡಿ ಹಾಗೆ ಇಟ್ಟರೆ ಇದು ಖಂಡಿತ ಹಾಳಾಗಿ ಹೋಗ್ತದೆ. ಇದನ್ನು ಯಾವ ರೀತಿ ಸಂರಕ್ಷಣೆ ಮಾಡುವುದು ಅಂತ ನಾವು ಈ ವಿಡಿಯೋದಲ್ಲಿ ನೋಡುವ. ನೋಡಿ, ಇದಕ್ಕೆ ಮೆಂತೆ ಮತ್ತು ಪೇಪರು. ಮೆಂತೆ ಎಷ್ಟು ತೆಕ್ಕೊಳ್ತೇವೆ ಅದರ ಒಂದು ಮೂರು ಪಾಲಿನಷ್ಟು ಪೇಪರ್ ತೆಕ್ಕೊಳ್ಬೇಕಾಗ್ತದೆ. ಮೆಂತೆಯನ್ನು ನಾನೊಂದು ಸಣ್ಣ ಬೌಲಲ್ಲಿ ನೆನೆಸಿ ಇಡ್ತಾ ಇದ್ದೇನೆ. ಮತ್ತು ಪೇಪರ್ ಪೇಪರ್ ಈ ಪೇಪರು ಆಗ್ಬೋದು, ನ್ಯೂಸ್ ಪೇಪರು ಬರ್ತದಲ್ಲ ಅದು ಕೂಡ ನೆನೆ ನಾವು ತೆಕ್ಕೊಳ್ಬೋದು. ಯಾವ ಪೇಪರ್ ಬೇಕಾದರೂ ತಗೊಳ್ಬೋದು. ನಾನಿಲ್ಲಿ ಈ ಪೇಪರ್ನ ತೆಗೆದು ಚೆನ್ನಾಗಿ ನೆನೆಸಿ ಇಡ್ತಾ ಇದ್ದೇನೆ ನೋಡಿ.
ರಾತ್ರಿ ಇಡೀ ನೆನೆಬೇಕದು ಚೆನ್ನಾಗಿ. ಅದು ಮೆಂತೆ ಡಬ್ಬಲ್ ಕ್ವಾಂಟಿಟಿ ಆಗ್ತದೆ, ಆವಾಗ ನಮಗೆ ಕಡಿಲಿಕ್ಕೂ ಎಲ್ಲ ಸುಲಭ ಆಗ್ತದೆ. ಪೇಪರು ಹಾಗೆ ನೆಂದು ಒಳ್ಳೆ ಇದಾಗಿರ್ತದೆ. ಹಾಗೆ ಈಗ ರಾತ್ರಿ ನಾನು ನೆನೆಸ್ತಾ ಇದ್ದೇನೆ, ಮರುದಿವಸ ಬೆಳಿಗ್ಗೆ ಮಾಡಲಿಕ್ಕೆ ಬೇಕಾಗಿ. ನೋಡಿ ಈಗ ಮರುದಿವಸ ಇದು ನೆಂದಿದೆ ಚೆನ್ನಾಗಿ. ಪೇಪರನ್ನೆಲ್ಲ ಈ ರೀತಿ ಕೈಯಲ್ಲೇ ಹುಡಿ ಮಾಡಿಕೊಳ್ತೇನೆ ಈಗ ಚೆನ್ನಾಗಿ. ನೋಡಿ ಚೆನ್ನಾಗಿ ಹುಡಿ ಮಾಡಿಕೊಂಡಿದ್ದೇನೆ ಈಗ. ಈಗ ನೋಡಿ ಎಲ್ಲ ರೆಡಿಯಾಗಿದೆ, ಮೆತ್ತಗೆ ಆಗಿದೆ ಮೆಂತೆ. ಈಗ ಇದನ್ನು ಮಿಕ್ಸಿಗೆ ಹಾಕಿಕೊಳ್ಳುವ. ಸ್ವಲ್ಪ ನೀರು ಚೆನ್ನಾಗಿ ಹಾಕಿಕೊಳ್ಬೇಕು ಆವಾಗ ಆವಾಗ ಮಿಕ್ಸಿಯಲ್ಲಿ ಕಡಿಯುವಾಗ, ಇಲ್ಲದಿದ್ದರೆ ಜಾಮ್ ಆಗುವ ಸಾಧ್ಯತೆ ಇರ್ತದೆ ಮೆಂತೆ ಎಲ್ಲ. ಹಾಗೆ ನೀರು ಬೇಕಾದ ಹಾಗೆ ನೀರು ಹಾಕಿ ಕಡ್ದುಕೊಳ್ಬೇಕೀಗ. ನೋಡಿ ಈಗ ರೆಡಿಯಾಗಿದೆ. ನಾನಿಲ್ಲಿ ಮೂರು ಗೆಣಸಿಗೆ ಹಚ್ಚುವ ಕಾರಣ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ ಮೆಂತೆ. ನೀವು ಒಂದು ಗೆರಸಿಗೆಲ್ಲ ಮಾಡ್ತೀರಿ ಅಂದರೆ ಒಂದು ಮೂರು ಸ್ಪೂನು ಮೆಂತೆ ಎಲ್ಲ ಇದ್ದರೆ ಸಾಕಾಗ್ತದೆ. ಎರಡು ಸಲ ಇತ್ತು ನನಗೆ ಕಡ್ದುಕೊಳ್ಳಿಕ್ಕೆ. ಹಾಗೆ ನಾನು ನೋಡಿ ಚೆನ್ನಾಗಿ ಪೇಸ್ಟ್ ಆಗಬೇಕದು. ನೀರು ಸ್ವಲ್ಪ ಹಾಕಿಕೊಂಡು ಚೆನ್ನಾಗಿ ಈ ರೀತಿ ಹದಕ್ಕೆ ನೋಡಿ ಪೇಸ್ಟ್ ಆಗಬೇಕು ನೋಡಿ. ಮತ್ತು ಮಿಕ್ಸಿಗೆ ಪುನಃ ಒಮ್ಮೆ ನೀರು ಹಾಕಿ ಮಿಕ್ಸಿಯಲ್ಲಿ ತಿರುಗಿಸ್ಬೇಕಾಯ್ತು, ಇಲ್ಲದಿದ್ದರೆ ಅದು ಮೆಂತೆ ಅಂಟಿಕೊಂಡಿರ್ತದೆ, ಅಷ್ಟು ಬೇಗ ಹೋಗುವುದಿಲ್ಲ. ಮಿಕ್ಸಿಯಲ್ಲಿ ತೊಳಿಲಿಕ್ಕೂ ಕಷ್ಟ ಉಂಟು. ಹಾಗೆ ಮಾಡಿದರೆ ಸುಲಭ ಆಗ್ತದೆ ಸ್ವಲ್ಪ. ನೋಡಿ ಈಗ ರೆಡಿಯಾಗಿದೆ. ನೋಡಿ ಇದು ನೋಡಿ ಹೊಸದು, ಎರಡು ಹೊಸದು ನೋಡಿ. ಸ್ವಲ್ಪ ದಿವಸ ಆಯಿತು ತಂದು. ನೋಡಿ ಈ ರೀತಿಯಾಗಿ ಉಂಟು. ಎಲ್ಲ ಇದರಲ್ಲಿ ಅಕ್ಕಿ ಹಾಕಿ ಕೇರುವಾಗ ಉಂಟಲ್ಲ, ಎಲ್ಲ ಅಕ್ಕಿ ಕೆಳಗೆ ಆಯಿತಾ. ಹಾಗೆ ನಾವು ಈ ರೀತಿ ಮೆಂತೆ ಮಿಶ್ರಣ ಹಚ್ಚಿದರೆ ಅದೆಲ್ಲ ಒಳ್ಳೆ ಫಿಲ್ ಆಗುತ್ತೆ ಆಗ್ತದೆ. ನೋಡಿ ಈ ರೀತಿಯಾಗಿ ಉಂಟು. ಇದು ಹಳತ್ತು ನೋಡಿ, ನಾಲ್ಕು ವರ್ಷ ಹಿಂದಿದೆ. ಹಾಗೆ ಅದು ಸ್ವಲ್ಪ ಇದೆಲ್ಲ ಆಗಿತ್ತು ಅಂತ ಅದನ್ನು ತೊಳೆದುಕೊಳ್ತಾ ಇದ್ದೇನೆ ಚೆನ್ನಾಗಿ. ಒಮ್ಮೆ ತೊಳೆದುಕೊಂಡ್ರೆ ಒಳ್ಳೆಯದಾಗ್ತದೆ. ತೊಳೆದು ಸ್ವಲ್ಪ ನೀರು ಆರಲಿಕ್ಕೆ ಇಡಬೇಕಿಲ್ಲಿ ನೋಡಿ, ಈ ರೀತಿ ಇಟ್ಟಿದ್ದೇನೆ. ಮತ್ತು ಹೊಸತನ್ನು ಧೂಳು ಉಂಟಲ್ಲ, ಒಮ್ಮೆ ತೊಳೆದುಕೊಳ್ಳುವಂತಾಯಿತು ನನಗೆ. ಹಾಗೆ ಅದನ್ನು ಕೂಡ ಒಮ್ಮೆ ನೀರು ಹಾಕಿ ಚೆನ್ನಾಗಿ ತೊಳೆದ್ರೆ ನಮಗೆ ಧೂಳೇನಾದರೂ ಇದ್ದರೆ ಹೋಗ್ತದಲ್ಲ, ಹಾಗೆ ತೊಳೆದಿಡ್ತಾ ಇದ್ದೇನೆ. ಮತ್ತು ನಮಗೆ ಹಚ್ಚಲಿಕ್ಕೂ ಸುಲಭ ಆಗ್ತದೆ. ನೋಡಿ ಈ ರೀತಿಯಾಗಿ ಎಲ್ಲವನ್ನು ಇಟ್ಟಿದ್ದೇನೆ, ಮೂರು ಇಟ್ಟಿದ್ದೇನೆ. ಹೊಸತ್ತು ಹಳತ್ತು ವ್ಯತ್ಯಾಸ ಗೊತ್ತಾಗ್ಬೋದು. ನೋಡಿ ಇಲ್ಲಿ ಈ ರೀತಿಯಾಗಿ ಒಂದು ಕಡ್ದಿಟ್ಟೊಂದು ಅರ್ಧ ಗಂಟೆ ಆಗಿದೆ, ಈ ರೀತಿಯಾಗಿದೆ ನೋಡಿ ಪೇಸ್ಟ್. ಅರ್ಧ ಗಂಟೆ ಕಡ್ದಿಡ್ಬೇಕು ಹಾಗೆಲ್ಲ ಏನಿಲ್ಲ, ಕೂಡಲೇ ಹಚ್ಚಬೋದು.
ಆಗ ಸ್ವಲ್ಪ ನೀರಿನಲ್ಲಿ ತೊಳೆದಿಟ್ಟದ್ದು ಚೆನ್ನಾಗಿ ಒಣಗಿದೆ. ಈಗ
ಈಗ ನೋಡಿ, ಈಗ ನಾವು ಮಾಡಿಟ್ಟಂತಹ ಈ ಮೆಂತೆ ಪೇಪರ್ನ ಮಿಕ್ಸ್ಚರ್ ಉಂಟಲ್ಲ, ಅದನ್ನೀಗ ನೋಡಿ ಈ ಹೊಟ್ಟೆ ಇರುವುದೆಲ್ಲ ಕಂಪ್ಲೀಟ್ ಆಗಿ ಒಳ್ಳೆದಾಗ್ತದೆ. ಈಗ ಅದನ್ನು ಹಚ್ಚಿಕೊಂಡು ಬರುವ ಚೆನ್ನಾಗಿ. ಫಸ್ಟ್ ಹೀಗೆ ಕೈಯಲ್ಲೇ ಹಚ್ಚಬಹುದು, ಚೆನ್ನಾಗಿ ಹಚ್ಚಬೇಕು.
ಕೈಯಲ್ಲೇ ಹಚ್ಚಬೋದು ಅಥವಾ ಏನಾದರೂ ಹಾಳೆ ಅಥವಾ ಕಾರ್ಡ್ ಏನಾದರೂ ಇದ್ದರೆ ಅದರಲ್ಲಿ ಹಚ್ಚಬೋದು. ಒಂದೇ ರೀತಿ ಸ್ಪ್ರೆಡ್ ಆಗಬೇಕು ಮಾತ್ರ ಅದು. ಒಂದು ಕಡೆ ಹೆಚ್ಚು ಒಂದು ಕಡೆ ಕಡಿಮೆ ಹೀಗೆಲ್ಲ ಆಗಬಾರ್ದು. ಹಾಗೆಲ್ಲ ಆದರೆ ಸರಿ ಒಣಗುವುದಿಲ್ಲ, ಅದು ಅಲ್ಲಲ್ಲಿ ಆಗ್ತದೆ. ಹಾಗೆ ಒಂದೇ ರೀತಿಯಾಗಿ ಚೆನ್ನಾಗಿ ಹಚ್ಚಬೇಕು. ಇದು ಈ ಪಾತ್ರೆ ಎಲ್ಲ ಸಿಗ್ತದಲ್ಲ, ಆ ಅಂಗಡಿಯಲ್ಲಿ ಸಿಗ್ತದೆ ಆಯಿತಾ. ಇದು ಹೆಚ್ಚಾಗಿ ಪಾತ್ರೆ ಎಲ್ಲ ಸಿಗುವ ಅಂಗಡಿ, ಸ್ಟೀಲ್ ಪಾತ್ರೆ ಎಲ್ಲ ಸಿಗ್ತದೆ, ಅಲ್ಲಿ ಅಲ್ಲಿಯೇ ಇರ್ತದೆ.
ಚೆನ್ನಾಗಿ ಹಚ್ಚಬೇಕು. ನಮ್ಮೂರಲ್ಲೆಲ್ಲ ಹೋಳಿಗೆ ಹಾಕ್ಲಿಕ್ಕಂತೂ ಇದು ಬೇಕೇ ಆಗ್ತದೆ. ಹೋಳಿಗೆ ಹೋಳಿಗೆ ಮಾಡಿದರೆ ಇದರಲ್ಲೇ ಹಾಕ್ತದೆ. ಎಲ್ಲ ಬದಿ ಚೆನ್ನಾಗಿ ಹಚ್ಚಿದರೆ ಎಲ್ಲಿ ಬಾಕಿ ಆಗದ ಹಾಗೆ. ಹಚ್ಚಿಟ್ಟದೊಂದು ನಾಲ್ಕು ವರ್ಷ ಆಯಿತು ನೋಡಿ, ಈ ರೀತಿ ಉಂಟು. ಆದರೆ ಇದಕ್ಕೂ ಒಮ್ಮೆ ಹಚ್ಚುವ ಇರಲಿ, ಒಳ್ಳೆ ಬಾಳಿಕೆ ಬರಲಿಕ್ಕೆ ಒಳ್ಳೆದಾಗ್ತದೆ. ಇದಕ್ಕೂ ಹಚ್ಚಿ
ಈಗ ಚೆನ್ನಾಗಿ ಹಚ್ಚಿ ಎಲ್ಲ ಆಯಿತು. ಟ್ಯಾರಿಸಿಗೆ ಹೋಗಿ ಬಿಸಿಲಿಗೆ ಇಟ್ಟು ಬರುವ.
ಚೆನ್ನಾಗಿ ಒಣಗಲಿ.
ನೋಡಿ, ಚೆನ್ನಾಗಿ ಎರಡು ಬದಿ ಒಣಗಿ ಒಳ್ಳೆಯದಾಗಿದೆ. ಶಬ್ದ ಕೇಳಿದರೆ ಗೊತ್ತಾಗ್ಬೋದು ನಿಮಗೆ.
ಹಾಗಾದರೆ ವಿಡಿಯೋ ನೋಡಿದ್ರಲ್ಲ, ನೀವೆಲ್ಲ ಇಷ್ಟ ಆಗಿರ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಆಯಿತಾ, ತಿಳಿಸದೇ ಇರಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.